మొందు దైహిక శిక్షణ వెరి ఇంపార్టెంట్ చాపటర్ యా అనాటమీ ఈ అనాటమీ మొత్తం యావద్ చాప్రమే నీగా డైజెషన్ సమ్ బి ఇవత్ బర్తక అతి మోస్ట్ ఇంపార్టెంట్ చాపటర్ యాంద్ర ఓస్టయాలజి ఎలుగు శాస్త్ర అంత నోడ్తీ ఓస్టి అంత ಎಲುಬುಗಳನ್ನ ಕುರಿತು ಅಧ್ಯಯನ ಮಾಡ್ತಕ್ಕಂಥ ಶಾಸ್ತ್ರಕ್ಕೆ ನಾವು ಓಸ್ಟಿಯಾಲಜಿ ಅಂತ ಕರಿತೀವಿ ಎಲುಪುಗಳನ್ನ ಕುರಿತು ಅಧ್ಯಯನ ಮಾಡ್ತಕ್ಕಂಥ ಶಾಸ್ತ್ರಕ್ಕ ಓಸ್ಟಿಯಾಲಜಿ ಅಂತ ಕರಿತೀವಿ ಇದು ನಮ್ಮ ಅನಾಟಮಿಯಲ್ಲಿ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಣ ಶಿಕ್ಷಕರಿಗೆ ಅಗತ್ಯವಾಗಿ ಬೇಕಾಗಿರುವಂತಹ ವಿಷಯ ಅಂತ ನಾವು ನೋಡ್ತೀವಿ ಇದು ಹೆಂಗೇ ಇರಲಿ ಈಗ ಈ ಓಷಿಯಾಲಿ ಮುಖ ಅಂತಂದಾಗ ಈ ತಲೆ ಬುರುಡೆಯಲ್ಲಿ ಎಷ್ಟು ಎಲುಬುಗಳು ಇರ್ತಾವ ಅಂತ ಒಂದ್ಸಲ ಕ್ವಶನ್ ಆಗ್ಯದ ಎಷ್ಟು ಇರ್ತಾವ ಅಂತಂದ್ರ ಒಟ್ಟು ಇಪ್ಪತ್ತೆರಡು ಎಲುಬುಗಳು ಕ್ವಶನ್ ಆಗ್ಯದ ಅದರ್ ಒಳಗೂ ಕೂಡ ಕ್ವಶನ್ ಆಗ್ಯದ ಮನುಷ್ಯನ ಯಾವ ಭಾಗದಲ್ಲಿ ನ್ಯಾಚುರಲ್ ನೈಸರ್ಗಿಕ ಬಲಿಗೆಗಳವಾ ಅಂತ ಕೇಳನ ಎಲ್ಲಿ ಅದಾವ ಅಂತಂದ್ರೆ ಎಸ್ ಡಿ ಎ ಅಂತ ಹೇಳಿ ಗ್ರಾಮ ಪಂಚಾಯಿತಿಯಲ್ಲಿ ಕೇಳತಕ್ಕಂಥ ಪ್ರಶ್ನೆ ಇತ್ತು ನಮ್ಮಲ್ಲಿಯೂ ಕೂಡ ದೈಹಿಕ ಶಿಕ್ಷಣ ಶಿಕ್ಷಕರಲ್ಲಿಯೂ ಕೂಡ ಈ ಪ್ರಶ್ನೆ ಏನಾಗ್ಯದ ಯಾವ ಎಲ್ಲಿ ಅಂತಂದ್ರ ಈ ಭಾಗವನ್ನು ತೋರಿಸ್ತಾ ಇದ್ದೀನಿ ನೋಡ್ರಿ ನ್ಯಾಚುರಲ್ ಹುಲಿಗೆಗಳು ನ್ಯಾಚುರಲ್ ಹುಲಿಗೆಗಳು ಎಲ್ಲವ ಅಂತಂದ್ರ ಈ ತಲಿಯ ಡೋಗಿ ಒಳಗವ ಈ ತಲಿಯ ಡೋಗಿಯಲ್ಲಿ ಇರ್ತಕ್ಕಂಥ ಎಲುಗುಗಳು ಎಷ್ಟು ಅಂದ್ರೆ ಎಂಟು ಮುಖದೊಳಗೆ ಇರ್ತಕ್ಕಂಥ ಎಲುಬುಗಳನ್ನು ಎಷ್ಟು ಅಂದ್ರೆ ಹದಿನಾಲ್ಕು ಈ ಪೂರಾ ತಲೆಯಲ್ಲಿ ಎಲುಬುಗಳು ಎಷ್ಟು ಅಂದ್ರೆ ಒಟ್ಟು ಇಪ್ಪತ್ತೆರಡು ಎಲುಬುಗಳು ಅಂತ ನಾವು ನೋಡ್ತೀವಿ ಈ ಮಣಿಷರಾಲ ಇದಕ್ಕೆ ನಾವು ಬೋನ್ ಅಂತ ಕರಿತೀವಿ ಒಟ್ಟು ಸರಾಸರಿ ಅರವತ್ತೆಂಟು ಸೆಂಟಿಮೀಟರ್ ಉದ್ದವನ್ನು ಹೊಂದಿರ್ತದ ಇದರೊಳಗೆ ಎಷ್ಟು ಮಣಿಗಳವ ಅಂತ ಕ್ವಶನ್ ಆಗ್ಯದ ಒಟ್ಟು ಮೂವತ್ ಮೂರು ಮಣಿಗಳನ್ನ ಹೊಂದಿರುತ್ತದೆ ಅದ್ರಾಗ ಒಂಬತ್ತು ಬೆಸೆದ ಮಣಿಗಳು ಅಂತ ನಾವು ನೋಡ್ತೀವಿ ಅದು ಕೂಡ ಇಲ್ಲಿಂದ ಈ ಕಡೆ ಬೆಸದ ಮಣಿಗಳು ಹೊಂದಿರುತ್ತದ ಅಂತ ನಾವು ನೋಡ್ತೀವಿ ಇದು ಕ್ಲೈಂಟನ್ ಬೋರ್ನನ್ ತೋಳಿನ ಎಲು ಏನಂತ ಕರಿ ಕೇಳ್ತಾ ಬಹಳಷ್ಟು ಎಕ್ಸಾಮ್ ಗಳಲ್ಲಿ ಕೇಳಿದ್ದಾನ ಆ ತೋಳಿನ ಎಲುಬಿಗೆ ಏನಂತ ಕರೀತಾರ ಅಂತಂದ್ರ ಹ್ಯೂಮರಸ್ ಅಂತ ಕರೀತಾರ ನೋಡ್ರಿ ನೆನ್ಪಿಟ್ಟು ಹಿ ಮ್ಯಾನ್ ಹ್ಯೂಮರಸ್ ಅಂತ ನೆನ್ಪಿಟ್ಟು ಇನ್ನು ಕೈಯ ಎಲುಬುಗಳಿಗೆ ಏನ ಇದು ಮೇಲ್ ಭಾಗದ್ದು ರೇಡಿಯಸ್ ಕೆಳ ಭಾಗದ ಅದ ಒಟ್ಟು ಎರಡು ಎಲುಬುಗಳಿರ್ತಾವ ಒಂದು ರೇಡಿಯಸ್ ಅಂತ ಅಂದ್ರ ಇನ್ನೊಂದು ಅಲ್ಲ ನೋಡ್ರಿ ಇವು ನಮ್ನೆ ನಮಗ ನಾವು ఆర్ట్స్ బ్యాక్గ్రౌండ్ ఇవ్వండి నెనపుల్ అదకీ నెన్ మిగ్గు ఆర్స్ ఏ రేడ్ మా రేడ్ మా రేడి మగువీ క్లాస్ నల్ ఏ కళితుంది అయిదా ని అడిదనో అంత అల్ అంతా అల్నా ఎల్ నెట్ విచారణ ఆర్ట్స్ బ్యాక్గ్రౌండ్ సైన్స్ డఫ్ అనస ರೇಡಿಯಸ್ ಮತ್ತು ಅಲ್ನ ಇದು ಗಜಗದ ಆಕಾರದ ಎಲುಬುಗಳು ಇರ್ತಾವ ಇದಕ್ಕೆ ನಾವು ಕಾರ್ಪಲ್ ಅಂತ ಕರಿತೀವಿ ತದನಂತರ ಮುಂದೆ ಬರತಕ್ಕಂಥ ಎಲುಬುಗಳು ಮೈಟಾ ಕಾರ್ಪಲ್ ಮೈಟಾ ಕಾರ್ಪಲ್ ಅಂತ ಕರಿತೀವಿ ಬೆರಳಿನ ಈ ಎಲುಬುಗಳೇನವಲ್ಲ ಅಂತ ಕರಿತೀವಿ ಅಂತ ಕರಿತೀವಿ ನೋಡ್ರಿ ಕ್ಲಿಕಲ್ ತೋಳಿನ ಎಲು ಜುಮರಸ್ ಅಲ್ನ ರೇಡಿಯಸ್ ಕಾರ್ಪಲ್ ಕಾರ್ ಕಾರ್ಸ್ಬೇಕಂದ್ರೆ ಕೈ ಕಾರ್ಪಲ್ ಮೈಟಾ ಕಾರ್ಪಲ್ ಹೌದು ಮತ್ತು ಸ್ತ್ರೀ ಮತ್ತು ಪುರುಷರಲ್ಲಿ ವ್ಯತ್ಯಸ್ತ ಇರತಕ್ಕಂಥ ಎಲುಬು ಯಾವ್ದು ಅಂದ್ರ ಈ ಜಗಣದ ಎಲುಬು ಅಂತ ನಾವು ನೋಡ್ತೀವಿ ಇಲ್ಲಿ ವ್ಯತ್ಯಾಸ ಇರ್ತಕ್ಕಂಥದ್ದು ಉಳಿತಿರ್ತಕ್ಕಂಥದ್ದು ಎಲ್ಲ ಸೇರಿ ಮನುಷ್ಯನ ದೇಹದೊಳಗ

ಈ ಮಳ್ಕಲ್ ಚಿಪ್ಪಿ ಏನಂತ ಕರಿ ಕೇರಿತಾರೆ ಅಂತೆನಾ ಪಟಿಯಾಲ ಅಂತ ಕರಿತಾರಾ ಹೆನ್ರಿ ಪಟಿಯಾಲ ಅಂತ ಕರಿತಾರೆ ಈ ಮಳ್ಕಲ್ನ ಚಿಪ್ಪಿಗೆ ಪಟಿಯಾಲ ಅಂತ ಕರಿತಾರ ಅಂತ ನೋಡಿ ಇನ್ನ ಟಾರ್ಸ ಮೈಟ ಟಾರ್ಸ ನೆಕ್ಸ್ಟ್ ಫ್ಲಿಂಜಸ್ ಹೆನ್ರಿ ಟಾರ್ಸನ ಹೊರದನ್ ಬರ್ತ ಟಾರ್ಸ ಮೈಟ ಟಾರ್ಸ ಫ್ಲಿಂಜಸ್ ಟಿಬಿಯಾ ಮಳೆ ಬರುವಾಗ ಸೌಂಡ್ ಬಿಟಿಬಿಯಾ ಟಿಬಿಯಾ ಟ್ಯೂಗುಲಾ ನೋಡ್ರಿ ನೀವು ಯಾವ ಬೇಸಿನ ನೆನಪು ತಗೊಳ್ತೀವಿ ಗೊತ್ತಿಲ್ಲ ಬಟ್ ಈ ಕರಿತಕ್ಕಂಥ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿಯಲ್ಲಿ ಸೆಲೆಕ್ಟ್ ಆಗ್ತಕ್ಕಂಥದ್ದು ಮುಖ್ಯ ಅಂತಕ್ಕಂಥ ವಿಚಾರ ಇವು ಎಲುಗುಗಳು ಎಲುಗು ಬಿಳುಪಾಗಿರ್ನ ಕಾರಣ ಕ್ಯಾಲ್ಸಿಯಂ ಅಂತ ನಾವು ನೋಡಿದೀವಿ ಮೊನ್ನೆ ಇನ್ನೊಂದೇನು ಅಂತಂದಾಗ ಹೌದು ಇಷ್ಟೆಲ್ಲ ಎಲುಗಿನ ಬಗ್ಗೆ ಹೇಳಿದ್ರಿ ಯಾಕೆ ಹೇಳಿದ್ರಿ ಅಂತಂದ್ರೆ నా నెక్స్ట్ హాక్టర్ అంద్ర రక్త పరిచనా గుహ అన్నదీవి అదకొస్త విపూర్ణ ఎలుబిన బయోస్టి అధ్యయనం మాది అనుకూల ఆ విచారోడ్రీ ఒక్క ఎలుబు తోండి యావదో భాగ ఎలుబ కాలిందద కళ ఎలుబ ఒడీ దూరం ఎలుబద కూడా ಹೌದಾ ಈಗ ಪೊಳ್ಳು ಇರ್ತದ ಈ ಪೊಳ್ಳಿನ ಒಳಗಡೆ ಅಸ್ಥಿ ಮಜ್ಜೆ ಇರ್ತದೆ ಒಳಗಡೆ ಅಸ್ಥಿ ಮಜ್ಜೆ ಇರ್ತದೆ ಈ ಅಸ್ಥಿ ಮಜ್ಜೆಯಲ್ಲಿಯೇ ಕೆಂಪು ರಕ್ತ ಕಣಗಳು ಕೆಂಪು ರಕ್ತ ಕಣಗಳು ಮತ್ತ ಕೆಂಪು ರಕ್ತ ಕಣಗಳು ಮತ್ತು ಬಿಳಿ ರಕ್ತ ಕಣಗಳು ಮತ್ತು ಕಿರುತಟ್ಟೆಗಳು ಕಂಡು ಬರ್ತಾವೆ ಲೈಟ್ ರೆಡ್ ಬ್ಲಡ್ ಆ್ಯಂಡ್ ವೈಟ್ ಬ್ಲಡ್ಗಳು ಇಲ್ಲಿಯೇ ಹುಟ್ಟುಕೊಳ್ತಾವೆ ಇಲ್ಲಿ ಹುಟ್ಟುಕೊಂಡು ನಾನ್ವೆಜ್ ತಿನ್ನುವ್ರಿಗೆ ಗೊತ್ತಿರುತ್ತೆ ಇದ್ರ ಬಗ್ಗೆ ಆದಾಗ ನೋಡ್ರಿ ಈ ಹುಟ್ಟಿರ್ತಕ್ಕಂಥ ಕೆಂಪು ರಕ್ತ ಕಣಗಳು ಮತ್ತು ಬಿಳಿ ರಕ್ತ ಕಣಗಳು ಈ ಇಲ್ಲಿ ಸಣ್ಣ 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 ರಂಧ್ರಗಳಿರ್ತಾವಿನ ಇರ್ತಾವ ಈ ನರ್ಯೂಹಗಳಿರ್ತಾವ ಆ ನರಂಗುಹಕ್ಕೆ ಏನಂತದಪ್ಪ ಅಂತ ಇರ್ತಾವ ಈ ಮೂರು ಮೂಲಕ ರಕ್ತಗಳು ರಕ್ತಗಳೇನ್ ಮಾಡ್ತದಪ್ಪ ಅಂತಂದ್ರ ಹೃದಯಕ್ಕೆ ಹೋಗಿ ನೀ ರಕ್ತ ಕೊಯ್ನಲ್ಲಿ ಹಾಕ್ತದ ಅಂತ ನೋಡ್ತೀವಿ ಆ ಹೃದಯದಿಂದ ಈ ರಕ್ತ ಹುಟ್ಟುವಾಗ ಶುದ್ಧ ರಕ್ತ ಇರಂಕೇಳಿದ್ರೆ ಇದ್ರಾಗ ಕಾರ್ಬನ್ ಡೈಆಕ್ಸೈಡ್ ಅಂತ ಕ್ಯಾಲ್ಸಿಯಂ ಆಕ್ಸಲೈಡ್ ನ ಕಣಗಳಿರ್ತಾವೆ ಕ್ಯಾಲ್ಸಿಯಂ ಆಕ್ಸಲೈಡ್ ನ ಕಣಗಳು ಕಿಡ್ನಿಯಲ್ಲಿ ಸ್ವಚ್ಛಗೊಂಡ್ರೆ ಕಾರ್ಬನ್ ಡೈಆಕ್ಸೈಡ್ ವಿಶ್ವಾಸ ನಿಶ್ವಾಸದ ಮೂಲಕ ಏನಂತದಪ್ಪ ಅಂದ್ರೆ ಅಂತ ಬರುತ್ತದೆ ರಕ್ತ ಅಲ್ಲಿ ಉಟ್ಕೊಂಡು ಹೋಗ್ತದೆ ನೋಡ್ರಿ ಇಲ್ಲಿ ಹುಟ್ಟಿ ಅದು ಸೀದಾ ಎಲ್ಲಿ ಬರ್ತಪ್ಪ ಅಂತಂದ್ರೆ ಹಾಟಿ ಬರುತ್ತದ ಅಂತ ನಾವು ನೋಡಿದ್ದೇವೆ ಒಟ್ಟು ಹಾಟಿನಲ್ಲಿ ನಾಲ್ಕು ಬ್ಲಾಕ್ ಗಳು ಈ ಹೃದಯದ ಬಗ್ಗೆ ಈ ಹೃದಯ ಮೂರು ಪೊರೆಗಳಿಂದ ನಾವು ಮುನ್ನೂರ ಐವತ್ತು ಗ್ರಾಮ್ ಹೋಗಿಂತ ನಿಮ್ಮ ಎಡಗೈ ಮುಷ್ಟಿ ಎಷ್ಟು ಇರ್ತದ ಅಂತ ವಿಚಾರ ನೋಡ್ರಿ ಹೃದಯದಲ್ಲಿ ಮೇಲ್ ಒಂದು ಕೊರೆ ಇರ್ತದ ಆ ಮೇಲು ಕೊರೆಗೆ ನಮ್ಗೆ ಕರಿತೀವಿ ಅಂದ್ರಿಕಾಡಿಯಂ ಅಂತ ಪೆರಿಕಾರ್ಡಿಯಂ ಮಧ್ಯದಲ್ಲಿ ನನ್ನ ಕೊರೆ ಅಂದ್ರೆ ನೋಡ್ರಿ ಅದಕ್ಕೆ ಮಯೋಕಾರ್ಡಿಯಂ ಅಂತ ಕರಿತೀವಿ ಒಳಗೆ ಎಂಡಿಗೆ ಅದ ನೋಡ್ರಿ ನೆನಪಿಟ್ಕೊಳ್ತಕ್ಕಂಥ ವಿಚಾರ ರೀ ಅದಕ್ಕೆ ನಾವು ಎಂಡೋಕಾರ್ಡಿಯಂ ಅಂತ ಕರಿತೀವಿ ರೂ ಕಾರ್ಡಿಯಮ್ ಅಂತ ಕರೀತೀವಿ ಫಸ್ಟ್ ಸೆಕೆಂಡ್ ಅಂತ ಹೇಳಿ ಕೈ ಮಯೋ ಕಾರ್ಡಿಯಮ್ ಕಾರ್ಡಿಯಮ್ ಓಕೆ ಈ ಹೃದಯದ ಕುರಿತು ಅಧ್ಯಯನ ಮಾಡತಕ್ಕಂತದ್ದು ಏನು ಅಂತ ಕರೀತೀವಿ ಅಂತಂದ್ರೆ ಆ ಕಾರ್ಡಿಯಾಲಜಿ ಅಂತ ಕರಿತೀವಿ ನೆಕ್ಸ್ಟ್ 챕ರ್ ಅಲ್ಲಿ ಈ ಕಾರ್ಡಿಯಾಲಜಿ ಬಗ್ಗೆ ನಾವು ಗಮನೀ ಇನ್ನೊಂದು ಏನು ಅಂತಂದ್ರೆ ಈ ರಕ್ತದ ಬಗ್ಗೆ ನಾವು ಪ್ರಾರಂಭ ಮಾಡ್ತೀವಲ್ಲ ರಕ್ತವನ್ನು ಕುರಿತು ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ಏನಂತ ಕರಿತೀವಿ ಅಂದ್ರೆ ಹೆಮಿಟಾಲಜಿ ಅಂತ ಕರಿತೀವಿ ರಕ್ತದ ಗುಂಪುಗಳ ಕುರಿತು ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ಏನಂತ ಕರಿತೀವಿ ಅಂದ್ರ ಸಿರಾಲಜಿ ಅಂತ ಕರಿತೀವಿ ಅದು ಏನು ಎಸ್ ಅಂತಕ್ಕಂಥದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಧನ್ಯವಾದಗಳು